ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಬಂದಿರುವ ಎಲ್ಲಾ ವೀಕ್ಷಕರಿಗೆ ಹೃದಯಪೂರ್ವಕ ಸ್ವಾಗತ. ಇಂದು ನಾವು ಸ್ವಾಮಿ ವಿವೇಕಾನಂದರ ಬಗ್ಗೆ ಕನ್ನಡದಲ್ಲಿ ಅದ್ಭುತ ತಿಳಿವಳಿಕೆಗಳನ್ನು ಹಂಚುತ್ತಿದ್ದೇವೆ. ಒಂದು. ಹುಟ್ಟು ಹಾಕಿದ ಸ್ಥಳ. ಸ್ವಾಮಿ ವಿವೇಕಾನಂದ ಸಾವಿರದ ಎಂಟುನೂರ ಅರವತ್ಮೂರು ಜನವರಿ ಹನ್ನೆರಡು ರಂದು ಕರ್ನಾಟಕದ ನಾಗರಕೊಲ್ಲುದಲ್ಲಿ ಹುಟ್ಟಿದರು. ಎರಡು. ನರೇಂದ್ರ ಮತ್ತು ಸ್ವಾಮಿ ವಿವೇಕಾನಂದ. ನರೇಂದ್ರನಾಥ ತಿಳಿಸಲಾಗಿದ್ದ ಈ ಮಹಾಪುರುಷನು ಸಂನ್ಯಾಸ ಧರಿಸಿದ ನಂತರ ಸ್ವಾಮಿ ವಿವೇಕಾನಂದ ಎಂದು ಪ್ರಸಿದ್ಧನಾದರು. ಮೂರು. ಆಧ್ಯಾತ್ಮಿಕ ಪ್ರಚಾರಕ. ಭಾರತೀಯ ಸಂಸ್ಕೃತಿಯ ಬೆಳವಣಿಗೆಗೆ ಅವರು ಆಧ್ಯಾತ್ಮಿಕ ಜೀವನದ ಮೂಲಕ ಸಹಾಯ ಮಾಡಿದರು. ನಾಲ್ಕು. ವಿಶ್ವ ಧರ್ಮಮಹಾಸಭೆ. ಒಂದು ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಶಿಕಾಗೊ ವಿಶ್ವ ಧರ್ಮಮಹಾಸಭೆಯಲ್ಲಿ ಹೊರಗಿನ ಜಗತ್ತಿಗೆ ಭಾರತೀಯ ಧರ್ಮದ ಶ್ರೇಷ್ಠತೆಯನ್ನು ಪ್ರಚಾರ ಮಾಡಿದರು. ಐದು. ರಾಮಕೃಷ್ಣ ಮಿಷನ್. ಶ್ರೀರಾಮಕೃಷ್ಣ ಪರಮಹಂಸರ ಶಿಷ್ಯರಾಗಿ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಮಿಷನ್ ನೆಡೆಯಿಂದ ಸೇವಾ ಕಾರ್ಯದ ಮೂಲಕ ಮಾನವತಾ ಸೇವೆಗೆ ಸಂರಕ್ಷಣೆ ನೀಡಿದರು. ಈ ಸಾರ್ಥಕ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರ ಅದ್ವಿತೀಯ ಅಂಶಗಳ ಮೇಲೆ ನಾವು ಚರ್ಚಿಸಲು ಸಿದ್ಧರಾಗಿದ್ದೇವೆ. ಯಾವುದೇ ಪ್ರಶ್ನೆಗಳಿದ್ದಲ್ಲಿ ಕೆಳಗಿನ ಕಾಮೆಂಟ್ ಬಾಕ್ಸ್ನಲ್ಲಿ ಕೇಳುರಿ. ಧನ್ಯವಾದಗಳು.